dcm ಡಿಕೆಶಿ ಭೇಟಿಯನ್ನ ಮಾಡಿದ ಶಾಸಕರು cp yogeshwar, Prakash Koliwad, Yasir Pathan, Srinivas Mane, M L C Dinesh Gooligowda ಇವರೆಲ್ಲ ಭೇಟಿ ಮಾಡಿದ್ದಾರಂತೆ. ತಡರಾತ್ರಿ ಆಪ್ತರೊಂದಿಗೆ ಸಭೆಯನ್ನ ನಡೆಸಿದ್ದಾರೆ dk shivakumar ಅವರು. ಸಭೆಯಲ್ಲಿ ಸಹೋದರ ಡಿಕೆ ಸುರೇಶ್ ಅವರು ಕೂಡ ಭಾಗಿಯಾಗಿದ್ದಾರೆ. dk shivakumar ಅವರ ಆಪ್ತ ಶಾಸಕರುಗಳು ಒಂದಷ್ಟು ಮಂದಿ ಇದ್ದಾರೆ. ಅವರುಗಳು dk shivakumar ಅವರು ಸಿಎಂ ಆಗಲಿ ಅಂತ ಕಾಯ್ತಾ ಇರೋರು. ಅವರೆಲ್ಲ ನಿನ್ನೆ ಸಭೆ ಸೇರಿದ್ದಾರೆ. dk shivakumar ಅವರ ನಿವಾಸದಲ್ಲೇನೆ ಸುಮಾರು ಹೊತ್ತುಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ. dk shivakumar ಅವರು ಹೇಳ್ತಾ ಇದ್ರು, ನನಗೆ ಹುಷಾರಿಲ್ಲ, ಅನಾರೋಗ್ಯ ಸಮಸ್ಯೆ, ಅದಕ್ಕೆ ಮನೆ ಬಿಟ್ಟು ಎಲ್ಲೂ ಹೋಗಿಲ್ಲ ಅಂತ. ಅನಾರೋಗ್ಯ ಅಂದಿದ್ದಕ್ಕೆ ವಿಚಾರಿಸಕ್ಕೆ ಬಂದಿದ್ದಾರೆ ಅಂತ ಹೇಳ್ಬೋದು. ಬಟ್ ಸದ್ಯದ ಬೆಳವಣಿಗೆ ನಾವು ನೋಡ್ತಾ ಇದ್ದೀವಲ್ಲ, ಸಿ ಎಂ ನೇತೃತ್ವದಲ್ಲಿ ಏನಾಗ್ತಾ ಇದೆ, ಸಿ ಎಂ ಆಪ್ತ ನಿವಾಸದಲ್ಲಿ ಏನಾಗ್ತಾ ಇದೆ ಅಂತ, ಅದೇ ಥರ ಡಿ ಸಿ ಎಂ ನಿವಾಸದಲ್ಲೂ ಕೂಡ ಸಭೆ ಸೇರಿದ್ದಾರೆಯೇ ಅನ್ನೋದು ಗೊತ್ತಾಗ್ತಾ ಇದೆ. ಈ ಸಭೆಯಲ್ಲಿ ಏನು ಚರ್ಚಿಸಿದ್ದಾರೆ, ನನ್ನ ಬೆನ್ನಿಗೆ ನಿಂತ್ಕೊಳ್ಳಿ ನೀವು ಅಂತ ಇವರೇ ಹೇಳಿದಾರೋ, ನಾವು ನಿಮ್ಮ ಬೆನ್ನಿಗೆ ಇರ್ತೀವಿ, ನೀವು ಮಾಡೋ ಪ್ರಯತ್ನ ಮಾಡಿ ಅಂತ ಇವ್ರು ಹೇಳಿದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾತುಕತೆ ನಡೆದಿರೋದಂತೂ ಹೌದು. ಕೆಲವು ಹೊತ್ತುಗಳ ಕಾಲ ಚರ್ಚೆಯನ್ನು ಮಾಡಿದ್ದಾರೆ. ಡಿ ಕೆ ಬ್ರದರ್ಸ್ ಜೊತೆಗೆ ಡಿ ಕೆ ಆಪ್ತರು ಈ ಒಂದು ಮೀಟಿಂಗನ್ನು ಮಾಡಿರೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.